ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡು. ವಾರಕ್ಕೊಂದು ಕಗ್ಗ ಈ ತೊಂಬತ್ತೆರಡನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಜ್ವರ ಬಂದು ತನು ಬೆಂದ ಯಾತನೆಯ ಮಾತೇನು? ಜ್ವರ ಬಂದು ತನು ಬೆಂದ ಯಾತನೆಯ ಮಾತು ಏನು? ಉರಿಬೇಗೆ ಇಳಿಯೇ ಹೊಸ ಹೊಸ ಬನಾನರನು. ಉರಿಬೇಗೆಯು ಇಳಿಯೇ ಹೊಸ ಹೊಸಬನು ಆ ನರನು. ಕರಣ ತಪನೆಗಳಿಳಿಯೇ ಕಾರಣವದೇನಿರಲಿ. ಕರಣ ತಪನೆಗಳು ಇಳಿಯೇ ಕಾರಣವು ಅದು ಏನೇ ಇರಲಿ. ಮರುಜನ್ಮವಾತ್ಮಂಗೆ ಮಂಕುತಿಮ್ಮ, ಮರುಜನ್ಮವು ಆತ್ಮಂಗೆ ಮಂಕುತಿಮ್ಮ. ತನು ಅಂದರೆ ದೇಹ, ನರ ಅಂದರೆ ಮನುಷ್ಯ, ಕರಣ ಅಂದರೆ ಇಂದ್ರಿಯ. ಜ್ವರ ಬಂದಾಗ ದೇಹ ಸಹಜವಾಗಿ ಬಳಲ್ತದೆ, ಬೆಂದು ಯಾತನೆಯನ್ನೂ ಅನುಭವಿಸ್ತದೆ. ಜ್ವರ ವಾಸಿಯಾದ ನಂತರ ಏನೋ ಒಂದು ರೀತಿಯ ಹೊಸತನದ ಅನುಭವ ಆಗ್ತದೆ. ಅದೇ ರೀತಿ ವಾಂಛೆಗಳಿಂದ ಉಂಟಾದ ಬೇಗೆಯು ಅಡಗಿ ಇಂದ್ರಿಯಗಳು ಶಾಂತವಾದರೆ ಕಾರಣ ಏನೇ ಇದ್ದರೂ ಮನುಷ್ಯನಿಗೆ ಅದು ಮರುಜನ್ಮವಾದಂತಾಗ್ತದೆ ಅನ್ನೋ ಮಾತನ್ನು ಮಾನ್ಯ ಗುಂಡಪ್ಪನವರು ಇಲ್ಲಿ ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, ಇಂದ್ರಿಯ ಸುಖದ ಬೆನ್ನಟ್ಟಿ ಹೋಗುವಾಗ ಮನಸ್ಸು, ದೇಹ, ಬುದ್ಧಿಗಳು ಬಯಕೆಗಳಿಂದ ಉಂಟಾಗುವ ಜ್ವರದ ತಾಪವನ್ನು ಅನುಭವಿಸಿ ಹೋರಾಡಿ ಬೇಸತ್ತು ಅವುಗಳ ಅಲ್ಪತೆಯ ಅರಿವಾಗಿ ಅವುಗಳನ್ನು ತ್ಯಜಿಸುವ ಇಚ್ಛೆ ಉಂಟಾಗಿ ಅದಕ್ಕೆ ಪೂರಕವಾಗಿರುವ ಪ್ರಯತ್ನವನ್ನು ಛಲ ಬಿಡದೆ ಮಾಡಿದರೆ ಆಗ ಮಾತ್ರ ನಮ್ಮ ಬಯಕೆಗಳು ನಮ್ಮ ಮೇಲೆ ಮಾಡಿದ ಕೆಟ್ಟ ಪರಿಣಾಮದ ಈ ಪ್ರಭಾವದಿಂದ ಹೊರಬರಬಹುದು. ಸ್ನೇಹಿತರೆ, ಶಾಂತಿ ನೆಮ್ಮದಿಯ ಬದುಕಿಗೆ ಯಾವುದು ಮಾರಕವೋ ಅವುಗಳನ್ನು ನಾವು ತ್ಯಜಿಸೋದಕ್ಕೆ ಸಾಧ್ಯವಾದರೆ ಅದಕ್ಕಿಂತ ಸಂತೋಷ ಮತ್ತೊಂದಿಲ್ಲ. ಆದರೆ ಅವು ಅಷ್ಟು ಸುಲಭವಾಗಿ ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯವೇ ಸ್ನೇಹಿತರೆ? ಇವು ಯಾವೂ ಕೂಡ ನಮ್ಮ ಬೆಳವಣಿಗೆಗೆ ಪೂರಕವಲ್ಲ ಅನ್ನೋದು ಗೊತ್ತಿದ್ರೂ ಕೂಡ ಅವುಗಳ ಸೆಳೆತ ನಮ್ಮನ್ನು ತನ್ನ ಬಿಗಿಯಾದ ಹಿಡಿತದಲ್ಲಿ ಕಟ್ಟಿ ಹಾಕಿರ್ತದೆ ಸ್ನೇಹಿತರೆ.
ಅದನ್ನು ಹೊರ ಹಾಕೋದಕ್ಕೆ ಪ್ರಯತ್ನ ಮಾಡೋದಕ್ಕಿಂತಲೂ ಅದಕ್ಕೆ ವಿರುದ್ಧವಾದ ಧ್ಯಾನ, ಮೌನ, ಜಪ, ತಪ, ಸತ್ಸಂಗ ಇತ್ಯಾದಿಗಳನ್ನು ನಮ್ಮ ಒಳಗಡೆ ಹರಿಯೋದಕ್ಕೆ ಬಿಟ್ಟರೆ ಆಗ ಮಾತ್ರ ಒಳಗಿರುವ ಇಂದ್ರಿಯಗಳ ನಂಟನ್ನು, ಬಯಕೆಗಳ ಗಂಟು ಹೊರನೂಕಲ್ಪಟ್ಟು ನಾವು ಕಳಂಕರಹಿತರಾಗಿ, ಕಲ್ಮಶರಹಿತರಾಗಿ, ಮಾನ್ಯ ಗುಂಡಪ್ಪನವರು ಮರುಜನ್ಮವು ಆತ್ಮಂಗೆ ಎಂದು ಹೇಳುವಂತೆ ಬದುಕಿನಲ್ಲಿ ಹೊಸತನವನ್ನು ಪಡಿತಾ ಆನಂದದ ಅನುಭವವನ್ನು ಪಡಿಬಹುದು ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು. ಜ್ವರ ಬಂದು ತನು ಬೆಂದ ಯಾತನೆಯ ಮಾತೇನು, ಜ್ವರ ಬಂದು ತನು ಬೆಂದ ಯಾತನೆಯ ಮಾತೇನು, ಉರಿಬೇಗೆ ಇಳಿಯೇ ಹೊಸ ಹೊಸ ಬನಾನರನು, ಉರಿಬೇಗೆ ಇಳಿಯೇ ಹೊಸ ಹೊಸ ಬನಾನರನು, ಕರಣ ತಪನೆಗಳಿಳಿಯೇ ಕಾರಣವದೇನಿರಲಿ, ಕರಣ ತಪನೆಗಳಿಳಿಯೇ ಕಾರಣವದೇನಿರಲಿ, ಮರುಜನ್ಮವಾತ್ಮಂಗೆ ಮಂಕುತಿಮ್ಮ. ಜ್ವರ ಬಂದು ತನು ಬೆಂದ ಯಾತನೆಯ ಮಾತೇನು, ಉರಿಬೇಗೆ ಇಳಿಯೇ ಹೊಸ ಹೊಸ ಬನಾನರನು, ಉರಿಬೇಗೆ ಇಳಿಯೇ ಹೊಸ ಹೊಸ ಬನಾನರನು, ಕರಣ ತಪನೆಗಳಿಳಿಯೇ ಕಾರಣವದೇನಿರಲಿ, ಕರಣ ತಪನೆಗಳಿಳಿಯೇ ಕಾರಣವದೇನಿರಲಿ, ಮರುಜನ್ಮವಾತ್ಮಂಗೆ ಮಂಕುತಿಮ್ಮ, ಮರುಜನ್ಮವಾತ್ಮಂಗೆ ಮಂಕುತಿಮ್ಮ, ಮರುಜನ್ಮವಾತ್ಮಂಗೆ ಮಂಕುತಿಮ್ಮ, ಮರುಜನ್ಮವಾತ್ಮಂಗೆ ಮಂಕುತಿಮ್ಮ, ಮರುಜನ್ಮವಾತ್ಮಂಗೆ ಮಂಕುತಿಮ್ಮ, ಮರುಜನ್ಮವು ಆತ್ಮಂಗೆ ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.